ಇದು ಚುನಾವಣೆಯೋ ಮತದಾನವೋ ಎಲ್ಲಿ ಬಳಸಿದ್ದಾರೆ ನನಗೆ ತಿಳಿದಿಲ್ಲ.
Gente, contar pra vocês uma fofoca, vocês vão rir demais. Não, vou contar fofoca. Gente, estão usando uma foto minha, antiga.
Hi guys, ನಾನು ನಿಮಗೆ ಒಂದು ಜೋಕ್ ಹೇಳಬೇಕಾ? ಅದು ತುಂಬ ಭಯಾನಕವಾಗಿದೆ. ಇಲ್ಲ, ನಾನು ನಿಮಗೊಂದು ಜೋಕ್ ಹೇಳಲೇಬೇಕು ಗಾಯ್ಸ್. ನಾನು ನನ್ನ ಹಳೆ ಫೋಟೋ ಬಳಸ್ತಿದ್ದೆ. ಇದು ಹಳೆ ಫೋಟೋ, ಓಕೆ? ನಾನು ಆ ಚಿತ್ರದಲ್ಲಿ ಚಿಕ್ಕವಳಿದ್ದೆ. ಆಗ ನನಗೆ ಸುಮಾರು 20 ವರ್ಷ, ಅಂದರೆ 18 ವರ್ಷ ಹಿಂದಿನ ಫೋಟೋ. ನಾನು ನನ್ನ ಚಿತ್ರವನ್ನು ಬಳಸ್ತಿದ್ದೆ. ಇದು ಚುನಾವಣೆಯೋ ಮತದಾನವೋ ಎಲ್ಲಿ ಬಳಸಿದ್ದಾರೆ ನನಗೆ ತಿಳಿದಿಲ್ಲ. ಬಹುಶಃ ಮತ ಚಲಾವಣೆ ಸಂದರ್ಭ ಇರಬೇಕು. ಆ್ಯಂಡ್ ಅದು ಭಾರತದಲ್ಲಿ. ಅಲ್ಲಿ ನನ್ನ ಫೋಟೋವನ್ನ ಅಲ್ಲಿ ನಾನು ಭಾರತೀಯ ಅಂತ ಹೇಳೋಕೆ ಬಳಸಿದಾರಂತೆ ಗಾಯ್ಸ್. ನಾವು ಬದುಕ್ತಿರುವ ಈ ಪ್ರಪಂಚದಲ್ಲಿ ಇದು ಎಷ್ಟು ಹುಚ್ಚುತನದ್ದಾಗಿದೆ ನೋಡಿ, ನಿಜವಾಗಿಯೂ ಹುಚ್ಚುತನದ್ದು. ಇದ್ರ ಬಗ್ಗೆ ತಿಳಿದುಕೊಳ್ಳೋಕೆ ಒಬ್ಬ ಪತ್ರಕರ್ತ ನನಗೆ ಫೋನ್ ಮಾಡಿದ್ದ. ನಾನು ಆನ್ಸರ್ ಮಾಡಲಿಲ್ಲ. ಆಗ ನಾನು ಈ ರೀಲ್ ತಿಳಿದುಕೊಳ್ಳೋಕೆ ಮುಂದಾದೆ. ನಂತರ ಆ ಪತ್ರಕರ್ತ ನನ್ನ ಕಚೇರಿಗೆ, ನಾನು ಕೆಲಸ ಮಾಡೋ ಸ್ಥಳಕ್ಕೆ ಕರೆ ಮಾಡ್ದ. ನನ್ನೊಂದಿಗೆ ಸಂದರ್ಶನಕ್ಕಾಗಿ ಮಾತನಾಡಲು ಬಯಸ್ದ. ಆಗ್ಲೂ.